ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇಲ್ಲಿ ನೋಡಿ, ನಾನು ಇವತ್ತು ಆ್ಯಪಲ್ನ ತೋರಿಸ್ತಾ ಇದ್ದೀನಿ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಆದರೆ ಇದರಲ್ಲಿ ಎಷ್ಟು ರಾಸಾಯನಿಕನ ಸಿಂಪರಣೆ ಮಾಡಿರ್ತಾರೆ ಅಂತೇಳಿದರೆ ಅಷ್ಟೊಂದು ಔಷಧಿಯನ್ನು ಇದಕ್ಕೆ ಹೊಡೆದಿರ್ತಾರೆ. ಸೊ ಹಾಗಾಗಿ ಇದರಲ್ಲಿರುವ ವ್ಯಾಕ್ಸನ್ನು ನೋಡಿ ಎಷ್ಟೊಂದಿದೆ. ಈ ರೀತಿಯಾದಂತಹ ಒಂದು ಆ್ಯಪಲ್ನ ನಾವು ನಮ್ಮ ಮಕ್ಕಳಿಗೆ ನಾವು ತಿಂತಾ ಇದ್ದೀವಿ. ಹಾಗಾಗಿ ಯಾರೂ ಕೂಡ ಸಿಪ್ಪೆಯನ್ನು ಮಕ್ಕಳಿಗೆ ಕೊಡಲಿಕ್ಕೆ ಹೋಗಬೇಡ್ರಿ. ಯಾಕೆ ಅಂತ ಹೇಳಿದರೆ ಇಷ್ಟೊಂದು ರಾಸಾಯನಿಕ ಔಷಧಿಯನ್ನು ಸಿಂಪಡಣೆ ಮಾಡಿದರೆ ನಮ್ಮ ದೇಹಕ್ಕೆ ನಾವು ಏನು ಮಾಡ್ದಂಗಾಗುತ್ತೆ, ಔಷಧಿಯನ್ನು ತೊಗೊಂಡಂಗಾಗುತ್ತೆ. ದಿನನಿತ್ಯ ನಾವು ಆರೋಗ್ಯವಾಗಿರಬೇಕು ಅಂತೇಳಿ ದಿನಕ್ಕೆ ಒಂದು ಆ್ಯಪಲ್ ತಿನ್ನಿರಿ ಅಂತ ಹೇಳ್ತಾರೆ. ಆದರೆ ನಾವು ತಿಂತಾ ಇರೋದು ಔಷಧಿಯನ್ನು ತಿಂತಾ ಇದ್ದೀವಿ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನನಗಂತೂ ತುಂಬಾ ಬೇಜಾರಾಯಿತು. ಅಯ್ಯೋ, ನಾನು ನನ್ನ ಮಕ್ಕಳಿಗೆ ಇಷ್ಟು ದಿನ ಹಾಗೆ ಕೊಡ್ತಿದ್ದೆ ಅಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ನಾನಲ್ಲೇ 4 ಇಯರ್ಸ್ ಆಯಿತು ಅವರಿಗೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾನು ಕೊಡ್ತಾ ಶುರು ಮಾಡಿ. ಬಟ್ ನಾನು ನಿಮ್ಮ ಹತ್ರ ಶೇರ್ ಮಾಡಿರಲಿಲ್ಲ. ಯಾಕಂತ ಹೇಳಿದರೆ ನಾನು ಇತ್ತೀಚೆಗೆ ತಾನೇ ಯೂಟ್ಯೂಬ್ ಓಪನ್ ಮಾಡಿರೋದು. ಸೊ ಹಾಗಾಗಿ ನನಗೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಹೇಳಿ ಇಷ್ಟ ಆಯಿತು. ಸೊ ಹಾಗಾಗಿ ನಿಮ್ಮೆಲ್ಲ ಮಕ್ಕಳಿಗೂ ನೀವು ಕೂಡ ಮೇಲ್ಗಡೆ ಸಿಪ್ಪೆಯನ್ನೇ ತೆಗೆದ್ಬಿಟ್ಟು ಆಮೇಲೆ ನಿಮ್ಮ ಮಕ್ಕಳಿಗೆ ಕೊಡಿ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತೀನಿ. ಓಕೆ, ಸಿಪ್ಪೆನೂ ತಿನ್ನಬೇಕು, ಒಳ್ಳೆಯದು. ಆದರೆ ಈ ರೀತಿ ರಾಸಾಯನಿಕ ಅಂಶ ನಾವು ತಿನ್ನೋದ್ರಿಂದ ನಮಗೆ ಅನ್ಹೆಲ್ದಿ ಆಗೋದ್ರಿಂದ ನಾವೇನು ಮಾಡಬೇಕು, ಆಯಿತು ಒಂದು 5 ನಿಮಿಷ ಬಿಸಿನೀರಲ್ಲಿ ಅದನ್ನು ನೆನೆ ಇಟ್ಬಿಟ್ಟು ಆಮೇಲೆ ವಾಶ್ ಮಾಡಿ ಬೇಕಾದರೆ ಕೊಡ್ಬೋದು. ಬಿಸಿನೀರಲ್ಲಿ ಹಾಕಿದರೆ ಹಣ್ಣು ಬೇಗನೆ ಹಾಳಾಗುತ್ತೆ. ಸೊ ಹಾಗಾಗಿ ನಾವು ಸಿಪ್ಪೆನ ತೆಗೆದು ಕೊಡೋದ್ರಿಂದ ಮಕ್ಕಳು ಹೆಲ್ತಿಯಾಗಿರ್ತಾರೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬಾಯಲ್ಲೂ ಕೂಡ ಚಿಕ್ಕ ಮಕ್ಕಳಿಗೆ ಸಿಕ್ಕಾಕೊಳ್ಳೋದಿಲ್ಲ. ನಮ್ಮ ಪಾಪನೂ ಕೂಡ ತುಂಬ ಚೆನ್ನಾಗಿ ಹಣ್ಣು ತಿಂತಾನೆ. ಅವನಿಗೆ ಹಣ್ಣಿಂದಲೇ ಬೆಳಗ್ಗೆ ಅವ್ನ ಮಾರ್ನಿಂಗು ಸ್ಟಾರ್ಟ್ ಆಗೋದು. ಹಣ್ಣು ತಿಂದಮೇಲೆ ಅವನಿಗೆ ಫುಲ್ ಖುಷಿಯಾಗೋದು. ಅವ್ನು ಪ್ರತಿನಿತ್ಯನೂ ಹಣ್ಣು ಬೇಕು ಅವನಿಗೆ. ನಮ್ಮ ಮಕ್ಕಳು ಹಣ್ಣಿನ ರಾಜ ಅಂತ ಹೇಳ್ಬಿಟ್ಟೇ ಹೆಸರು ಕಟ್ಟಿದ್ದಾರೆ. ನನಗಂತೂ ನನ್ನ ಮಗ ಹಣ್ಣು ತಿನ್ನೋದು ತುಂಬಾ ಖುಷಿಯಾಗುತ್ತೆ. ಅವನು ಬೆಳಗ್ಗೆನೇ ಹೆಲ್ತಿಯಾಗಿ ಬ್ರೇಕ್ಫಾಸ್ಟನ್ನು ಹಣ್ಣಾಗಿಯೇ ತಿನ್ನೋದು. ಇಷ್ಟ ಆದರೆ ಲೈಕ್ ಮಾಡಿ. Thank you.